ಗೆಳೆಯರೇ, ಕೃಷಿ ಮಾಸ್ಟರ್ಗೆ ಸ್ವಾಗತ. ಗೆಳೆಯರೇ, ನಮ್ಮ ಮೆಣಸಿನಕಾಯಿ ತೋಟದಲ್ಲಿ ಬಿಳೆ ದೋಮ, ಹಸಿರು ದೋಮ, ತ್ರಿಪ್ಸು, ಕೆಂಪು ಜಿಗಿ, ಅಪಿಡ್ಸ್, ಮೈಟ್ಸ್ ಮತ್ತು ಕಾಯಿ ಕೊರಕ ನಿವಾರಣೆಗಾಗಿ ಓಲ್ಡ್ ಔಷಧಗಳ ಕಾಂಬಿನೇಷನನ್ನು ಸ್ಪ್ರೇ ಮಾಡಿದ್ದೇನೆ. ಆ ಕಾಂಬಿನೇಷನ್ ಯಾವುದು ಅಂತ ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಗೆಳೆಯರೇ, ಇಂದು ನಮ್ಮ ತೋಟಕ್ಕೆ ಮೂವತ್ತೆರಡನೇ ಸ್ಪ್ರೇ ಮಾಡ್ತಾ ಇರೋದು. ನಾವು ಮಾರುಕಟ್ಟೆಯಲ್ಲಿರುವ ಎಲ್ಲ ರೀತಿಯ ಔಷಧಗಳನ್ನು ಎರಡೆರಡು ಬಾರಿ ನಮ್ಮ ತೋಟಕ್ಕೆ ಸ್ಪ್ರೇ ಮಾಡಿದ್ದೀವಿ. ಇಂದು ಒಂದು ಓಲ್ಡ್ ಕಾಂಬಿನೇಷನ್ ಸ್ಪ್ರೇ ಮಾಡ್ತಾ ಇದ್ದೀವಿ. ಗೆಳೆಯರೇ, ಆ ಕಾಂಬಿನೇಷನ್ ತಿಳಿಸಿಕೊಡುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಸೂಚನೆ. ಗೆಳೆಯರೇ, ನೀವೇನಾದರೂ ನಾವು ಹೇಳಿದ ಔಷಧಗಳು ಸ್ಪ್ರೇ ಮಾಡ್ಬೇಕಂತಿದ್ರೆ ಶಾಪಲ್ಲಿ ಕೇಳ್ರಿ ಮೊದಲು, ಈ ಔಷಧಗಳು ಮೆಣಸಿನ ಗಿಡಕ್ಕೆ ಅಥವಾ ಮೆಣಸಿನ ತೋಟಕ್ಕೆ ಹೊಡಿಬೋದಾ ಇಲ್ಲ ಅಂತ ಕೇಳಿ ಕನ್ಫರ್ಮ್ ಮಾಡ್ಕೊಂಡ್ಮೇಲೆ ನೀವು ಸ್ಪ್ರೇ ಮಾಡ್ಬೇಕಂತೇಳಿ ನನ್ನ ಒಂದು ರಿಕ್ವೆಸ್ಟ್ ಗೆಳೆಯರೇ. ಗೆಳೆಯರೇ, ನಮ್ಮ ಕಾಂಬಿನೇಷನ್ನಲ್ಲಿ ಮೊದಲನೇದು ಬಂದು ಎಫ್ ಎಮ್ ಸಿ ಅವರ ರೋಗರ್. ಇದರೊಳಗೆ dimethoate thirty percent E C ಎಂಬ ಟೆಕ್ನಿಕಲ್ ಇರುತ್ತದೆ. ಇದೊಂದು ಕಾಂಟ್ಯಾಕ್ಟ್ ಮತ್ತು ಸಿಸ್ಟಮಿಕ್ ಆರ್ಗನೋಫಾಸ್ಫೇಟ್ ಇನ್ಸೆಕ್ಟಿಸೈಡ್. ಇದು ಮೆಣಸಿನಕಾಯಿ ಬೆಳೆಗೆ ಬರುವ ಬಿಳೆ ದೋಮ, ತ್ರಿಪ್ಸು, ಮೈಟ್ಸು, ಜಿಗಿ, ಆಪಿಡ್ಸ್ ಇವುಗಳನ್ನು ಎಕ್ಸಲೆಂಟಾಗಿ ಕಂಟ್ರೋಲ್ ಮಾಡ್ತದೆ ಗೆಳೆಯರೆ. ಕಡಿಮೆ ಖರ್ಚಿನಲ್ಲಿ ತ್ರಿಪ್ಸು, ಮೈಟ್ಸು ಮತ್ತು ಬಿಳೆ ದೋಮಗೆ ಎಕ್ಸಲೆಂಟ್ ಆದ ಔಷಧ ಬಂದು ಈ ರೋಗರ್ ಗೆಳೆಯರೆ. ಇದನ್ನು ಎರಡು ಎಮ್ ಎಲ್ ಪರ್ ಲೀಟರ್ ನೀರಿಗೆ, ಅಂದರೆ ಎಕರೆಗೆ ನಾನ್ನೂರರಿಂದ ಐದುನೂರು ಎಮ್ ಎಲ್ ಸ್ಪ್ರೇ ಮಾಡಬೇಕು. ಟ್ಯಾಂಕಿಗೆ ನಲವತ್ತು ಎಮ್ ಎಲ್ ಸ್ಪ್ರೇ ಮಾಡಬೇಕು ಗೆಳೆಯರೆ. ಇದರ ಕಾಸ್ಟ್ ಬಂದು ಒಂದು ಲೀಟರು ಏಳ್ನೂರ ಐವತ್ತು ರೂಪಾಯಿ. ರೋಗರ್ ಜೊತೆಯಲ್ಲಿ ಕಾಂಬಿನೇಷನ್ ಆಗಿ ಅದಮ ಅವರ ಹಸಿಮೈನನ್ನು ಮಿಕ್ಸ್ ಮಾಡಿದ್ದೇವೆ ಗೆಳೆಯರೆ. ಇದರೊಳಗೆ acepate seventy five percent S P ಎಂಬ ಟೆಕ್ನಿಕಲ್ ಇರುತ್ತದೆ. ಇದು ಕೂಡ ಕಾಂಟ್ಯಾಕ್ಟ್ ಮತ್ತು ಸಿಸ್ಟಮಿಕ್ ಇನ್ಸೆಕ್ಟಿಸೈಡ್. ಇದು ರಸ ಹೀರುವ ಕೀಟಗಳನ್ನು, ಅಂದರೆ ಬಿಳೆ ದೋಮ, ಹಸಿರು ದೋಮ ಮತ್ತು ತ್ರಿಪ್ಸು, ಕಾಯಿ ಕೊರಕವನ್ನು ಎಕ್ಸಲೆಂಟಾಗಿ ಕಂಟ್ರೋಲ್ ಮಾಡುತ್ತದೆ ಗೆಳೆಯರೆ. ಇದನ್ನು ಒಂದರಿಂದ one point five gram per litre ನೀರಿಗೆ ಬಳಸಿ ಸ್ಪ್ರೇ ಮಾಡಬೇಕು. ಅಂದರೆ ಎಕರೆಗೆ ಮುನ್ನೂರರಿಂದ ನಾನ್ನೂರು ಗ್ರಾಮ್ ಸ್ಪ್ರೇ ಮಾಡಬೇಕು. ಇದರ ಬೆಲೆ ಬಂದು ಮುನ್ನೂರು ರೂಪಾಯಿ ಅರ್ಧ ಕೆ ಜಿ. ಗೆಳೆಯರೆ, ನಮ್ಮ ಮೂರು ಎಕರೆ ತೋಟಕ್ಕೆ ಒಂದು ಕೆ ಜಿ ಹಸಿಮೈನ್ ಮತ್ತು ಒಂದು ಲೀಟರ್ ರೋಗರ್ ಸ್ಪ್ರೇ ಮಾಡಿದ್ದೇವೆ. ಇದು ನಮ್ಮ ತೋಟಕ್ಕೆ ಮೂವತ್ತೆರಡನೇ ಸ್ಪ್ರೇ ಆಗಿದೆ ಗೆಳೆಯರೆ. ಗೆಳೆಯರೇ, ಸಾವಿರದ ಐದುನೂರರೊಳಗೆ ನಮ್ಮ ಮೂರು ಎಕರೆಗೆ ಎಕ್ಸಲೆಂಟ್ ಆದ ಕಾಂಬಿನೇಷನ್ ಸ್ಪ್ರೇ ಮಾಡಿದ್ದೀವಿ. ಇದು ಮೂವತ್ತೆರಡನೇ ಸ್ಪ್ರೇ ಮಾಡ್ತಾ ಇರೋದು ನನ್ನ ಮೂರು ಎಕರೆಗೆ. ಕಡಿಮೆ ಖರ್ಚಿನಲ್ಲಿ ಬಿಳೆ ದೋಮ, ಹಸಿರು ದೋಮ, ತ್ರಿಪ್ಸು, ಆಪಿಡ್ಸು, ಮೈಟ್ಸು ಮುಂತಾದವುಗಳನ್ನು ಕಂಟ್ರೋಲ್ ಮಾಡೋಕ್ಕೆ ಇದು ಎಕ್ಸಲೆಂಟ್ ಆದ ಕಾಂಬಿನೇಷನ್ ಗೆಳೆಯರೆ.